ಶ್ರೀ ಸನತ್ ಕುಮಾರ್ ಪದ್ಯಾಣ ಇವರು ವೃತ್ತಿಯಲ್ಲಿ ಇಂಜಿನಿಯರ್. ಇವರು ಗಮಕ ಇವರ ಗಮಕ ಗುರುಗಳು ಶ್ರೀ ಗಣಪತಿ ಭಟ್ ಪದ್ಯಾಣ ಮತ್ತು ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿ. ಶ್ರೀ ಪ್ರಶಾಂತ್ ಅವಧಾನಿ ಸಿಸ್ಕೋ ಸಂಸ್ಥೆಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರ ಗುರುಗಳು ಶ್ರೀಮತಿ ವಾಸುಕಿ ಶರ್ಮಾ.
ಇವನ ರಮಣನ ಮಾಡಿಕೊಂಡು ಓಡುವೆನು ವಿಪಿನಾಂತರಕ್ಕೆ. ಮುನಿದವನು ಇವಧಿರೈವರತಿನಲಿ ಮರದಡಿಯಲ್ಲಿ ಮಲಗಿದರ. ಇವನು ತನ್ನಯ ರೌದ್ರಮಯ ರೂಪವನು ಕಂಡರೆ ಹೆದರುವನಲ. ಯುವತಿಯ ಹೆನೆಂದ ಸುರೆ ಸುಳಿದಳು ದಿವ್ಯ ರೂಪಿನಲಿ.
ಇವನ ರಮಣನ ಮಾಡಿಕೊಂಡೋಡುವೆನು ವಿಪಿನಾಂತರಕ್ಕೆ ಅಂತೆ. ಬೇರೆ ಯಾವುದೋ ಕಾಡಿಗೆ ಇವನನ್ನ ಕರ್ಕೊಂಡು ಯಾರು ರಮಿಸ್ತಾರೋ ಅವನು ರಮಣ, ಕರ್ಕೊಂಡು ಓಡ್ ಹೋಗ್ತೀನಿ ಅಂತ ಹಿಡಂಬಿ ಎಲ್ಲ ಅವಳ ಮನಸ್ಸಿನಲ್ಲಿ ಆಲೋಚನೆ ಬರ್ತಾ ಇದೆಯಂತೆ. ನೋಡಿ ಇಲ್ಲಿ ಸ್ನೇಹಿತರೆ, ಭೀಮಸೇನ ಸತ್ನೋ ಬಿದ್ನೋ ಅಂತ ಹೇಳಿ ಅಡಿಗೆ ಮನೆಯಿಂದ ಪಾರಾಗಿ ಬಂದು ಎಲ್ಲರ ಸಮೇತ ಕಾಡಿನಲ್ಲಿ ಕೂತಿದ್ದಾನೆ. ಹಿಂದಿನ ಪದ್ಯದಲ್ಲಿ ಹೇಳಿದ್ರು ಅವರು ಆ ಯಾವ ರೀತಿ ವರ್ಣನೆ ಮಾಡ್ತಾನೆ ಅಂತಂದ್ರೆ, ಅವನೇನು ವರಪೂಜೆನಲ್ಲಿ ರೆಡಿಯಾಗಿ ಕ್ಲೀನ್ ಆಗಿ ಹಾಗೆ ಕೂತ್ಕೊಂಡಿಲ್ಲ. ಕುಂದನವರ ರಕ್ಷವಿಲ್ಲ, ಹಲ್ಲನ್ನ ಕಡಿದುಕೊಂಡು ಕೂತಿಯನಂತೆ, ಹಲ್ಲು ಕಚ್ಕೊಂಡು ಅಂತ ಒಂದು ಕೂತಿರುವಂತ ಭೀಮಸೇನನ್ನು ನೋಡಿ ಇವಳಿಗೆ ಹೊಟ್ಟೆಯ ಹಸಿವು ಹೋಗಿ ಕಾಮದ ಹಸಿವು ಹಾಗೆ ಭೀಮನನ್ನು ನೋಡಿದ ತಕ್ಷಣ ಆಕರ್ಷಣೆಯ ಒಂದು ತೀವ್ರತೆ, ಇವನನ್ನು ಕರ್ಕೊಂಡು ಎಲ್ಲರೂ ಓಡ್ ಹೋಗ್ಬೇಕು ಅನ್ನೋಷ್ಟು ಅವಳಲ್ಲಿ ಪ್ರೇಮಾಂಕುರವಾಯ್ತಂತೆ. ಅರರೆ, ಇವನು ನನ್ನ ಈ ರೂಪನಲ್ಲಿ ನೋಡಿದ್ರೆ ಹೆದರು ಬಿಡ್ತಾನಲ್ವಾ, ಬೇಡ ಬೇಡ, ನನ್ನ ಸುಂದರ ಯುವತಿಯಾಗ್ತೀರಿ ಅಂತ ಹೇಳಿ ತನ್ನ ರೂಪಾಂತರವನ್ನ ಬದಲಾವಣೆ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿ ಅವಳು ರೂಪವನ್ನು ಬದಲಿಸ್ಕೊಂತಾಳೆ. ಆಕರ್ಷಣೆಯ ತೀವ್ರತೆಯನ್ನ ಆ ಶೃಂಗಾರಮಯವಾಗಿ ಹಾಸ್ಯಮಯವಾಗಿ ಕುಮಾರವ್ಯಾಸ ಇಲ್ಲಿ ಹೇಳ್ತಾನೆ. ಅವಳು ರೂಪ ಬದಲಾವಣೆ ಮಾಡ್ಕೊಂತಾಳೆ. ಅವಳ ರೂಪ ಹೇಗಿತ್ತು ನೋಡಿ.
ಹೊಳೆವ ಕಂಗಳ ಕಾಂತಿ ಮರಗತ್ತಲೆಯ ಮೊತ್ತವ ಬಿಗಿಯೇ, ಮೈ ಪರಿಮಳ ತೋಳುವ ತುಂಬಿಗಳ ತನುಲತೆಯ ಚೆಲುವಿಕೆಯ ಲಲನೆ ಸುಳಿದಳು. ಕುಚದ ಭಾರಕ್ಕೆ ಬಳುಕೆ ನಡು ಬಿಡದೊಲೆದು ಮೇಲುದು ತಳೆಯೇ ಸುಳಿಗುರುಳುಲೆಯಲಿಯು ಆ ಕಲಿ ಭೀಮನಿದಿರಿನಲಿ ಲಲನೆ ಸುಳಿದಳು.
ಈ ನಮ್ಮ ಟೆಕ್ನಾಲಜಿನಲ್ಲಿ ಇನ್ನು ಐವತ್ತು ವರ್ಷಕ್ಕೆ ಏನೇನು ಟೆಕ್ನಾಲಜಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಇವಾಗ ನಿಮಗೆಲ್ಲ ಗೊತ್ತಿರೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಾರೆ, ವ್ಯಾಕ್ಯೂಮ್ ಕಾರ್ಸ್ ಅಂತಾರೆ. ಅಂದ್ರೆ ಇಲ್ಲಿಂದ ವಿದ್ಯಾರಣ್ಯಪುರಕ್ಕೆ ಹತ್ತು ನಿಮಿಷದಲ್ಲಿ ಹೋಗ್ಬೋದು ಅಂತ, ಒಂದು ವ್ಯಾಕ್ಯೂಮ್ ಸುರಂಗ ತರ ಮಾಡ್ಬಿಟ್ರೆ ಅಂತಂತ. ಅದೇ ರೀತಿ ಇವನ ರಮಣನ ಮಾಡಿಕೊಂಡೋಡುವೆನು. ಹೆಣ್ಮಕ್ಳು ಬಹಳ ಬಹುಶಃ ಎರಡ್ ಸಾವಿರದ ಎಪ್ಪತ್ತರ ವೇಳೆಗೆ ಈ ರೀತಿ ನೋಡುವುದಂತ, ನೋಡಿದ ತಕ್ಷಣ ಹೋಗಿ ಅಂತ. ಇವಾಗ ಆಲ್ರೆಡಿ ಎಷ್ಟೋ ಕಡೆ ನೀವೆಲ್ಲ ಬೇರೆ ದೇಶದಲ್ಲಿ ನೋಡಿರ್ಬೋದು ಲಿವ್ ಇನ್ ಅಂತಂತೆಲ್ಲ. ಆ ರೀತಿ ಟೆಕ್ನಾಲಜಿ ತರ ಇಲ್ಲಿ ಅವನಿಗೆ ಅವಳಿಗೆ ಅಷ್ಟು ಆಕರ್ಷಣೆಯಾಗಿ ಅವಳು ಸುಂದರ ಯುವತಿಯಾಗಿ ಬದಲಾವಣೆ ಆಗಿದ್ದಾಳೆ. ಹೇಗಾಗಿದ್ದಾಳೆ ಸ್ನೇಹಿತರೆ? ಸೌಂದರ್ಯಕ್ಕೆ ಅದರದೇ ಆದ ಒಂದು ಶಕ್ತಿ ಇದೆ, ಅದರದೇ ಆದ ಒಂದು ಅಸ್ತಿತ್ವವನ್ನ ಭಾರತೀಯ ಸಂಸ್ಕೃತಿಯಲ್ಲಿ ಕೊಟ್ಟಿದ್ದಾರೆ. ಗಣೇಶು, ಎಸ್ ವಿ ರಂಗಣ್ಣವರೆಲ್ಲ ಹೇಳೋ ಹಾಗೇನೆ ಕುಮಾರವ್ಯಾಸ ಮುಖ್ಯವಾಗಿ ಶೃಂಗಾರ, ಹಾಸ್ಯ ಮತ್ತು ವೀರ ರಸಗಳನ್ನ ದ್ರೌಪದಿಯ ಸ್ವಯಂವರದಲ್ಲಿ ತುಂಬಾ ಚೆನ್ನಾಗಿ ಅವನ ಎಲ್ಲ ಆ ಒಂದು ಕನ್ನಡ ಭಾಷೆಯನ್ನು ಮಿಡಿದಿದ್ದಾನಂತೆ. ಅದೇ ರೀತಿ ಆರು ಸಂಧಿಗಳು, ಒಟ್ಟಾರೆ ಆರು ಸಂಧಿಗಳನ್ನ ದ್ರೌಪದಿ ಸ್ವಯಂವರಕ್ಕೆ ಅವಳ ರೂಪು ಲಾವಣ್ಯಕ್ಕೆ ಕಥಾನಾಯಕಿಯನ್ನ ವರ್ಣನೆ ಮಾಡಿದ್ದಾನೆ. ಇಲ್ಲಿ ಪುಟ್ಟದಾಗಿ ಬರೀ ಇಪ್ಪತ್ತಿಪ್ಪತ್ನಾಲ್ಕು ಶ್ಲೋಕ ಕಾವ್ಯ ಪದ್ಯಗಳಿರುವಂಥದ್ದು. ಒಂದೇ ಶ್ಲೋಕದಲ್ಲಿ ಆ ಹಿಡಂಬಿ ಹೇಗೆ ಸುಂದರವತಿಯಾದಳು, ಅವಳು ಬಳ್ಳಿಯಂತೆ ಅವಳು ಬದಲಾವಣೆ ಆಗ್ತಾಳೆ. ಆ ಕಪ್ಪಾದ ಆ ಒಂದು ಎಲ್ಲೋ ಕಾರ್ಮೋಡದಂತ ಮೋಡ ತರ ಇರೋದು ಕಪ್ಪಾದ ದೇಹ ಕಾರ್ಮೋಡದ ಹಾಗೆ ಬದಲಾವಣೆ ಆಗಿದೆ. ಅವಳು ಹೋಗ್ತಿದ್ರೆ ದುಂಬಿಗಳು ಅವಳ ಪರಿಮಳಕ್ಕೆ ನಾಮುಂದು ತಾಮುಂದು ಅಂತ ಹಿಂದೆ ಹಿಂದೆ ಬರ್ತಿದ್ವಂತೆ. ಗುಂಗುರು ಕೂದಲುಗಳು ಅಷ್ಟೆಲ್ಲ ಆಗಿ ಎಲ್ಲ ಪ್ರಿಪೇರ್ ಆಗಿ ಬಂದು ಹೇಗಾರು ಮಾಡಿ ಭೀಮಸೇನನ್ನ ಒಲಿಸ್ಕೋಬೇಕು ಅಂತ ಭೀಮನ ಎದುರು ಓಡಾಡ್ತಿದ್ದಾಳೆ. ಭೀಮ ನೋಡದ್ನ,
ಭೀಮನೋಡನು ನುಡಿಸನು ಒಯ್ಯನೆ ತಾಮರಸ ಮುಖಿ ಒದ್ದಿದಳು. ನಿತ್ತೆ ಮನೈ ನೀನು ನೀನಾರು ಮಲಗಿದ ಮರ್ಥ್ಯರಿವರಾರು? ಈ ಮಹಾರಣ್ಯದಲ್ಲಿ ಬರವು ಇದು ಕಾಮಿತವೇ ಕೋಮಲರಿಗೆ ಎನೆ. ನಿಷ್ಕಾಮ ಮನದಲ್ಲಿ ಸತಿಯ ನುಡಿಸಿದನು ಆರು ನೀನೆಂದು.
ಕಾಮ ಮನದಲ್ಲಿ ಅವಳು ತುಂಬಾ ವಿನಯದಿಂದ ಭೀಮಸೇನನ ಬಳಿ ಹೋಗ್ತಾಳೆ. ಅಯ್ಯ, ನೀನ್ ಯಾರು? ಭೀಮ ಯಾವುದು ಕಣ್ಣೆತ್ತು ಕೂಡ ನೋಡಲ್ಲ ಅವಳನ್ನ. ಅವನದೇ ಆದ ಅವಧಾನದಲ್ಲಿ ಕಾಯುತ್ತಿದ್ದನಂತೆ, ಯಾವ ಪ್ರಾಣಿಗಳಿಂದ ಇನ್ನೇನು ನನಗೆ ಅಪಾಯ ಬಂದಿದೆಯೋ, ಅಪಾಯ ಆಗುತ್ತೋ ಅನ್ನೋ ಒಂದು ಆಲೋಚನೆಯಲ್ಲಿ ಹಿಡಿಂಬೆ ಬರ್ತಾಳೆ ಬಹು ವಿನಯದಿಂದ. ನೀನ್ ಯಾರು, ಇಲ್ಲಿ ಯಾಕೆ ಬಂದಿದ್ದೀರಿ, ನಿಮ್ಮಂತ ಸುಕುಮಾರರು ಇಲ್ಲಿ ಬರೋ ಹಾಗಿಲ್ಲ ಅಲ್ವಾ, ಯಾರು ನೀವು ಅಂತ ಬಹಳ ವಿನಯದಿಂದ ಭೀಮಸೇನ ಕೇಳ್ತಾಳಂತೆ. ಭೀಮಸೇನ ಹೇಳಿತಕ್ಕಂತಾನೆ ಒಂದೇ ಮಾತು, ನೀನ್ ಯಾರು, ಇಷ್ಟೇ. ಇನ್ ನಿಷ್ಕಾಮ, ಇನ್ ಯಾವುದೇ ರೀತಿಯಾದಲ್ಲಿ ಆ ಒಂದು ವಾತ್ಸಲ್ಯ ಯಾವುದೇ ಭಾವನೆನೇ ಇಲ್ಲ. ನೀ ಯಾರು ಅಂತ ಕೇಳಿದ. ಅದಕ್ಕೆ
ವನ ಹಿಡಿಂಬಗನದು ಆ ಹಿಡಿಂಬಗನ ಅನುಜೆ ತಾನು ಹಿಡಿಂಬಿಯೂ ಈ ಕಾನನವಿದೆಮ್ಮಾಶ್ರಮವೋ ಅಗಮ್ಯವೋ ದಿವಿಜ ಮನುಜರಿಗೆ ನಿನಗೆ ಕಾಮಿಸಿ ಬಂದೆನು ಅಣ್ಣನು ಮುನಿದೊಡೆ ಇವದಿರತಿನಲಿಯೇ ನೀನೇಳು ಎನಗೆ ವಲ್ಲಭನಾಗೋ ಕೊಂಡೊಯ್ವೆನು ಹಿಮಾಚಲಕ್ಕೆ.
ರಾಕ್ಷಸಿ ಸುಳ್ಳು ವೇಷ ಹಾಕಿದ್ದಾಳೆ, ಅದು ಸುಳ್ಳನ್ನು ಹೇಳಿಲ್ಲ, ತನ್ನ ಮನದ ಅಭಿಲಾಷೆಯನ್ನ ನೇರವಾಗಿ ಭೀಮಸೇನಿಗೆ ಹೇಳ್ತಿದ್ದಾಳೆ. ಯಾವುದೇ ರೀತಿಯಾದ ಏನೇನು there is no short cut, direct proposal, direct love at first sight ಅಂತಾರಲ್ಲ, ಆ ರೀತಿ ತನ್ನ ಮನದಾಳದ ಮಾತನ್ನ ನೇರವಾಗಿ ಹೇಳ್ತಿದ್ದಾಳೆ. ಅವಳ ವಿನಯ ಇನ್ನು ಇನ್ನು ಹಾಗೆ ಮುಂದುವರಿತದೆ. ಇಲ್ಲಿ ಬರಲ್ಲ ನಾವು ಭೀಮ ಏನೇ ನಿಷ್ಕಾಮ ಮನಸ್ಸಲ್ಲಿ ಕೇಳಿದ್ರೂ ಕೂಡ ನಿನ್ನನ್ನ ನಾನು ಕಾಮಿಸಿ ಬಂದಿದ್ದೇನೆ, ನೀನು ನನಗೆ ರಮಣನಾಗು, ನೀನು ನನಗೆ ವಲ್ಲಭನಾಗು ಅಂತ ಹೇಳಿ ಹಿಮಾಚಲಕ್ಕೆ, ಹದಿನಾಲ್ಕನೇ ಶತಮಾನದಲ್ಲೂ ಕೂಡ ಹನಿಮೂನ್ಗೆ ಬೆಸ್ಟ್ ಪ್ಲೇಸ್ ಅಂತಂದ್ರೆ ಹಿಮಾಚಲವೇ ಅನ್ಸುತ್ತೆ. ಅದನ್ನ ಕುಮಾರವ್ಯಾಸ ಹೇಳ್ತಿದ್ದಾನೆ, ನಿನ್ನ ನನ್ನ ರಮಣನ ಮಾಡಿಕೊಂಡು ಹಿಮಾಚಲಕ್ಕೆ ಹೋಗೋಣ ಅಂತ ಹೇಳಿ ಭೀಮಸೇನಿಗೆ ಭಿನ್ನವಿಸ್ತಿದ್ದಾಳೆ. ದೇವಮಾನವರಿಗೆ ಯಾರಿಗೂ ಪ್ರವೇಶವಿಲ್ಲಿರಲಿಲ್ಲ, ನೀವು ಯಾಕೆ ಬಂದಿದ್ದು ಅಂತ ಹೇಳಿ ಹಾಗೆ ವಿನಯದಿಂದ ಭೀಮಸೇನ ಪ್ರಶ್ನೆ ಮಾಡಿದಾಗ ಭೀಮಸೇನ,
ನಿನ್ನ ನೊಲ್ಲೆನು ಮುನಿದೆಯಾದಡೆ ನಿನ್ನ ದೈತ್ಯನ ಕೊಂಡು ಬಾ ಹೋಗು ಎನ್ನ ಬಲುಹನು ನೋಡು ನೀನೆನಲು. ಅಸುರೆ ವಿನಯದಲ್ಲಿ ಮುನ್ನಲೆ ಮನುಮಥನ ಶರದಲ್ಲಿ ಖಿನ್ನೆಯಾಗಿಯೇ ಮರೆಯ ಹೊಕ್ಕೆನು ತನ್ನನು ಈ ಪರಿ ಮುರಿದು ನುಡಿವರೇ ಎಂದಳಿಂದು ಮುಖಿ.
ಈ ಪದ್ಯದಲ್ಲಿ ಹಿಡಂಬಿ ವ್ಯಕ್ತಿತ್ವದಲ್ಲಿ ಉನ್ನತಕ್ಕಿಂತ ಔನ್ನತ್ಯಕ್ಕೆ ಹೋಗ್ತಾಳೆ. ಅಕ್ಷಯ್ ಅವರು ರಾಮಾಯಣದ ಕೆಲವು ಕೋಟ್ಸ್ನ ಹೇಳ್ತಾ ಇದ್ರು. ರಾಮಾಯಣದಲ್ಲೂ ಕೂಡ ಇದೇ ರೀತಿ ಪ್ರಸಂಗ ಬರುತ್ತೆ. ರಾಮ ಲಕ್ಷ್ಮಣರ ಕಾಡಿನಲ್ಲಿದ್ದಾಗ ಶೂರ್ಪಣಖೆ ಬರ್ತಾಳೆ. ಅವಳ ಕಾಮನೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಸೀತೆನೇ ಕೊಲ್ಲಬೇಕು, ಲಕ್ಷ್ಮಣನ್ನೇ ಕೊಲ್ಲಬೇಕು ನನಗೆ ಸಿಗದೇ ಇದ್ರೆ ಅಂತ. ಆದ್ರೆ ಇಲ್ಲಿ ಸ್ನೇಹಿತರೆ ನೀವು ನೋಡ್ಬೋದು, ಹಿಡಂಬಿ ವಿನಯದಿಂದ ಕೇಳ್ತಾಳೆ. ಮತ್ತೊಮ್ಮೆ ಕೇಳಿ ಭೀಮಸೇನ ಎಲ್ಲಾ ರೀತಿ ನೇರವಾಗಿ ಉತ್ತರ ಕೊಟ್ಟರು ಕೂಡ ಅವಳು ಮೊದಲೇ ಮನ್ಮಥನ ಬಾಣದಿಂದ ನೊಂದಿದ್ದೇನೆ ಕಣಯ್ಯ, ನೀನ್ ಹೀಗಿದ್ದೆ ನೇರವಾಗಿ ನನಗೆ ಹೇಳ್ಬೋದಾ ಅಂತ ವಿನಯದಿಂದನೇ ಮತ್ತೆ ಕೇಳ್ತಾಳೆ. ಭೀಮಸೇನ ಹೇಳ್ತಾಳೆ, ನಿನಗೆ ನನ್ನ ಇಷ್ಟ ಇಲ್ಲ. ಅವನು ಹೇಳಿದ್ರಲ್ಲಿ ಅರ್ಥ ಆಯ್ತು. ಖಂಡಿತವಾಗಿ ಆ ಸಂದರ್ಭಕ್ಕೆ ಮುಂದೆ ಏನ್ ಅಪಾಯ ಕಾದಿದೆಯೋ ಅಂತ ಗೊತ್ತಿಲ್ದಲೆ ಏನ್ ಅಪಾಯ ಅನ್ನೋದು ಏನು ಆ ಒಂದು ಊಹೆ ಮಾಡಿಕೊಂಡು ನಿನ್ನ ನೊಲ್ಲೆನು, ನಿನ್ನಣ್ಣ ಬೇಕಾ ಅವ್ನು ಕರ್ಕೊಂಬ ಹೋಗು, ನನ್ನ ತೋಳು ಬಲವನ್ನು ತೋರಿಸ್ತೀನಿ ಅಂತ ಹೇಳ್ತಾನೆ. ಆಗ ಅವಳ ಒಂದು ಬಹಳ ವಿನಯದಿಂದ ಮತ್ತೊಮ್ಮೆ ಮಗದೊಮ್ಮೆ ಶೂರ್ಪಣಖಿ ಹೇಗೆ ವಿಭಿನ್ನವಾಗ್ತಾಳೋ ಇಲ್ಲಿ ಹಿಡಿಂಬೆ ವಿನಯದಿಂದ ತನ್ನ ಉತ್ತರವನ್ನು ನೀಡುತ್ತಿದ್ದಾಳೆ. ಆಗ ಭಿನ್ನವಿಸ್ಕೊಂಡ್ರು ಕೂಡ ಭೀಮ ತಿರಸ್ಕರಿಸ್ತಾನೆ. ಮುಂದೆ
ಅನುಜೆ ತಳುವಿದಳೆಂದು ರೋಷಸ್ಥನಿತ ಗದ್ಗದ ಕಂಠನು ಒದೆದೆದ್ದನು ಮಹೀಮಂಡಲವನು ಉಬ್ರಾಂಬಕನಡೊಂಬಿನಲಿ ಅನಿಲ ಸುತನಿದಿರೆದ್ದನು ಈತನೇ ಧನುಜೆ ನಿನ್ನವನು ಆಯ್ತು ತಪ್ಪೇನೆನುತೆ ಹಳಚಿದೊಡೆ ಆ ಹಿಡಿಂಬಕ ಜಡಿದು ಒಬ್ಬಿರಿದ.
ಜಡಿದು ಬೊಬ್ಬಿಡಿದ ಹಿಡಿಂಬ, ನಿಜ ಅಲ್ವಾ? ಹೊಟ್ಟೆ ಹಸ್ಕೊಂಡು ಯಾವುದೋ ಒಳ್ಳೆ ಅವನಿಗೆ ಮೈಸೂರು ಪಾಕು ಒಳ್ಳೆ ನಮಗೂ ಇಲ್ಲಿ ಒಂದು ತುಂಬಾ ಪಾಕಶಾಲೆಯಿಂದ ಬರೋದು ಅನ್ಸುತ್ತೆ, ಒಳ್ಳೆ ಪರಿಮಳ ಬಂದು ಒಂದು ಮೂಗನ್ನು ಹೊಕ್ಕಿ ಆವರಿಸ್ಕೊಂಡ್ಬಿಟ್ಟಿದೆ. ಇನ್ನು ನನಗೆ ಇವತ್ತು ಮೃಷ್ಟಾನ್ನ ಭೋಜನ ಅಂತ ಆಲೋಚನೆ ಮಾಡ್ತಿದ್ದಾನೆ, ಇನ್ನೂ ಬಂದಿಲ್ಲ ತಂಗಿ. ಸರಿ ಅಂತ ಹೇಳಿ ಬಂದು ನೋಡ್ತಾನೆ. ಈ ಒಂದು ಮಾತಿದೆಯಲ್ಲ, ಹಸಿದ ಬ್ರಾಹ್ಮಣನ ಕೆಣಕಬೇಡಿ ಅಂತಂತ. ಈ ಏಕಾದಶಿ ಮಾಡಿರೋರು ಹಾಗೆ ಕಂಟಿನ್ಯೂ ಅದನ್ನ ಎರಡನೇ ದಿನ ಹೆಚ್ಚು ಮಾತಾಡೋ ಸಿಡಿಸಿಡಿ ಅಂತಿರ್ತಾರೆ, ಹೊಟ್ಟೆಗೇನು ಬಿದ್ದಿರಲ್ಲ ಅಂತ. ಆ ರೀತಿ ಇನ್ನೂ ಬಂದಿಲ್ಲ ಇವಳು. ಹೋಗಿ ನೋಡ್ತಾನೆ, ತಾಪ್ಕಾಲುಟ್ಟು ರೋಷದಲ್ಲಿ ಬದಲಾವಣೆ ಆಗೋಗಿದ್ದಾಳೆ. ಓಹೋ, ತಂಗಿ ಬದಲಾವಣೆ ತಕ್ಷಣ ನೋಡಿದ ತಕ್ಷಣ ಅವನಿಗೆ ಸ್ಪಂದಿಸಿ ಅರ್ಥವಾಗೋಯ್ತು, ಇನ್ನೇನು ಇಲ್ಲ ಅಂತ ಹೇಳಿ ಯಾವಾಗ ಇವನು ಕರ್ಕಶದಿಂದ ಕೂಕೊಂಡ್ ಬರ್ತಾನೋ ಆಗ ಕಿರಿಚ್ತನೋ ಭೀಮಸೇನರಿಗೂ ಇನ್ನೂ ಕೋಪ ಬರುತ್ತೆ ಅಂತ ಹೇಳಿ ಅವರಿಬ್ರು ದಿವ್ಯ ರೂಪದ ಬದಲಾವಣೆ ನೋಡಿ, ತಂಗಿ ನಿನ್ನ ನಾನೇನು ಹೇಳೋದ್ರಲ್ಲಿ ಏನೂ ಅರ್ಥವಿಲ್ಲ ಅಂತ ಹೇಳಿ ಅವನ ಮೇಲೆ ಎರಗಕ್ಕೆ ಹೋಗ್ತಾನೆ ಹಿಡಿಂಬ. ಮುಂದಿನ ಶ್ಲೋಕ ಅವ್ರು ಯಾವ ರೀತಿ ಒಂದು ಫೈಟು ಹೇಗೆ ಎಂಡಾಗುತ್ತೆ ಅನ್ನೋದನ್ನ ನಮ್ಮ ಮುಂದಿನ ಕಲಾವಿದರು.